ಡಾಕ್ಟರ್ ಸುಕುಮಾರ್ ಚೌಗ್ಲೆ ಅವರಿಗೆ ಜನ್ಮದಿನದ ಸಂಭ್ರಮ, ಶಿರಗುಪ್ಪಿ ಗೆಳೆಯರ ಬಳಗದಿಂದ ಹಾರೈಕೆಗಳ ಸುರಿಮಳೆ. ಚಿಕ್ಕೋಡಿ ತಾಲೂಕಿನ ಯಡೂರ್ ಗ್ರಾಮದ ಖ್ಯಾತ ವೈದ್ಯರಾದ ಡಾಕ್ಟರ್ ಸುಕುಮಾರ್ ಚೌಗ್ಲೆ ಅವರು ನಿನ್ನೆ ಮಂಗಳವಾರ ದಿನಾಂಕ ಒಂಬತ್ತರಂದು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದು, ಶಿರಗುಪ್ಪಿ ಗ್ರಾಮದ ಗೆಳೆಯರ ಬಳಗದ ಸದಸ್ಯರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಮೂಲತಃ ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದವರಾದ ಡಾಕ್ಟರ್ ಸುಕುಮಾರ್ ಚೌಗ್ಲೆ ಅವರು ಚಿಕ್ಕೋಡಿ ತಾಲೂಕಿನ ಯಡೂರ್ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಶ್ರೀ ಗೊಮ್ಮಟೇಶ ನರ್ಸಿಂಗ್ ಹೋಮ್ ಎಂಬ ಆಸ್ಪತ್ರೆ ಪ್ರಾರಂಭಿಸಿ ಆರೋಗ್ಯ ಸೇವೆ ನೀಡುತ್ತಾ ಎಲ್ಲರಿಗೆ ಚಿರಪರಿಚಿತರಾಗಿದ್ದಾರೆ. ಇದಲ್ಲದೆ ಅನೇಕ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯರಾಗಿ ಅನೇಕ ಸಮಾಜಮುಖಿ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶಿರಗುಪ್ಪಿ ಗ್ರಾಮದ ಗೆಳೆಯರ ಬಳಗದ ಸದಸ್ಯರು ಅವರ ಯಡೂರು ಗ್ರಾಮದ ನಿವಾಸಕ್ಕೆ ತೆರಳಿ ಹುಟ್ಟುಹಬ್ಬದ ಶುಭಾಶಯ ಕೋರಿ ನೂರಾರು ಕಾಲ ನಗುನಗುತ್ತಾ ಬಾಳಿರಿ, ತಮ್ಮ ವೈದ್ಯಕೀಯ ಸೇವೆ ನಿರಂತರವಾಗಿರಲಿ ಎಂದು ಶುಭಾಶಯ ಕೋರಿದ್ದಾರೆ. R S Patil, Dilip Patil, doctor Nijaling Kothivale, Sadugowda Patil, Prashant Sail, Ramakant Badgi, Dayanand Minachi ಮುಂತಾದವರು ಮಾತನಾಡಿ ಹುಟ್ಟುಹಬ್ಬದ ಶುಭಾಶಯ ಕೋರಿ ಹಾರೈಸಿದ್ದಾರೆ.
ಚೌಗುಲೆಯವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಗೆಳೆಯರು ಎಲ್ಲರೂ ಕೂಡಿ ಡಾಕ್ಟರ್ ಅವರ ಹುಟ್ಟುಹಬ್ಬ ಆಚ ಆಚ ಆಚರಿಸ್ತಿದ್ದಾರೆ. ಇದು ನನಗೂ ಹಾಗೂ ನಮ್ಮ ಗೆಳೆಯರಿಗೂ ಬಹಳ ಖುಷಿ ತಂದು ಕೊಟ್ಟಿದೆ. ಡಾಕ್ಟರ್ ಪದವಿ ಆಗಲಿ, ಡಾಕ್ಟರ್ ಪ್ರಾಕ್ಟೀಸ್ ಆಗಲಿ, ಡಾಕ್ಟರ್ಗಳದ ಒಂದು ರೋಗಿಗಳ ಸೇವಾ ಮಾಡೋದೇನೈತ್ರಲ್ಲ, ಇದು ಬಹಳ ಪುಣ್ಯ ಕೆಲಸ ಐತಿ. ಇದು ರೋಗಿಗಳ ಸೇವಾ ಮಾಡೋದ್ರಿಂದ ಪುಣ್ಯ ಏನು ಸಿಗ್ತೈತಿ, ಅದೆಲ್ಲ ಡಾಕ್ಟರ್ಗಳಿಗೆ ಸಿಗ್ತೈತಿ. ಇದು ಒಳ್ಳೆಯ ಒಂದು ಡ್ಯೂಟಿ ಆಗಲಿ, ಚಲೋ ಐತಿ. ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಒಳ್ಳೇದು ಕೊಟ್ಟು ಇರಲಿ ಅಂತ ದೇವ್ರ ಕಡೆ ಬೇಡ್ಕೊಳ್ತೀವಿ.
ನಮ್ಮ ಹಿರಿಯ ಮಿತ್ರರಾದಂಥ ಡಾಕ್ಟರ್ ಸುಕುಮಾರ್ ಚೌಗ್ಲೆ ಅವರ ಹುಟ್ಟುಹಬ್ಬ. ಎಷ್ಟೇ ಹುಟ್ಟುಹಬ್ಬ ಅಂತ ನಾವು ಹೇಳಂಗಿಲ್ಲ, ಯಾಕಂದರೆ ನಮ್ಮ ಮಿತ್ರರೆಲ್ಲ ಹೇಳಿದಾರೆ, ಅವರ ನಮ್ಗಿಂತ ಹಿರಿಯರದಾರು, ನಮ್ಗಿಂತ ವಯಸ್ಸಿಂದ ಹೆಚ್ಚಿದಾರ ಅವ್ರು. ಅದಕ್ಕಾಗಿ ನಾವು ಆ ವಯಸ್ಸು ಹೇಳಂಗಿಲ್ಲ. ಆದರೆ ಅವರಿಗೆ ನಮ್ಮ ಗೆಳೆಯರ ಪರವಾಗಿ, ಮಿತ್ರರ ಪರವಾಗಿ ನಾವು ಈ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳ್ತಾ, ಡಾಕ್ಟರ್ ಇವರು ಬಹಳ ಹಸನ್ಮುಖಿ ಸ್ವಭಾವದವರು. ಯಾಕಂದ್ರೆ ನಮ್ಮ ಈ ಗ್ರೂಪ್ದಾಗ ಕೂಡಿದಾಗಿನಿಂದ ನಾನು ನೋಡ್ತೇನೆ, ಎಲ್ಲರಿಗಿಂತ ನಾವು ಕಿರಿಯರಿದ್ದೀನಿ. ಯಾಕಂದ್ರೆ ಯಾರೂ ಏನೋ ಹಿಂಗೆ ಚೇಷ್ಟೆ ಮಾಡಿದ್ರು, ಯಾರು ಏನೋ ಅಂದ್ರೂ ಅದೇ ನಾವು ಇಂಥದ್ದೇನೋ ಮನ್ಸಿಗೆ ಹಚ್ಕೊಂಗಿಲ್ಲ. ಉಲ್ಲಟ್ ಅವರು ಬರೀ ನಗ್ತಾ ಇರ್ತಾರೆ ಒಟ್ಟು ಯಾವಾಗೂ ಖುಷಿದಿಂದ ನಮ್ಮ ಜೊತೆ ಕರ್ಕೊಂಡ ನಾವು ಅವ್ರ ಹಿರಿಯರ ಅಂತ ಹೇಳಿ ಅವ್ರಿಗಷ್ಟ ಒಂದು ಸನ್ಮಾನದಿಂದ ನಾವು ಇರ್ತೇವೆ. ಆದ್ರೂ ಒಂದು ಗೆಳೆತನ ಕೂಡಿದಾಗ ಅವ್ರು ಯಾವ ರೀತಿ ಯಾವ ಗೆಳೆಯರಿದ್ರು, ಸಣ್ಣವ್ರಿರ್ಲಿ ದೊಡ್ಡವ್ರಿರ್ಲಿ ಯಾರೇ ಇರ್ಲಿ, ಅವ್ರ ಜೊತೆ ಬೆರೆತುಕೊಂಡ ಹೋಗುವಂತ ಒಂದು ಸ್ವಭಾವ ಭಾಳ ಒಳ್ಳೇದೈತೆ ಅವ್ರದ. ಮತ್ತು ಸದಾ ಹಸನ್ಮುಖಿ ಇದಾರ ಅವ್ರ. ಅದಕ್ಕಾಗಿ ಈ ವೈದ್ಯಕೀಯ ಸೇವೆ ಅಂದ್ರೆ ಒಂದು ದೇವರ ಸೇವೆ. ಎಲ್ಲರೂ ಅಂತಾರೆ, ನಾವು ಕೇಳ್ತಿದ್ದೇವು, ಡಾಕ್ಟರ್ ಅಂದ್ರೆ ದೇವರು. ಯಾಕಂದ್ರೆ ಯಾವುದೋ ಪರಿಸ್ಥಿತಿ ಒಳಗೆ ಏನಾರ ಒಂದು ನಮ್ಮ ಮನಸ್ಸಿಗೆ ಒಂದು ನಮ್ಗೆ ಶರೀರಕ್ಕೆ ಏನಾದ್ರೂ ಒಂದು ಆಗಿದ್ರೆ ಅದನ್ನ ಸರಿಪಡಿಸೋರಂದ್ರೆ ಡಾಕ್ಟರ್. ಅದಕ್ಕಾಗಿ ನಾವು ಈ ನಮ್ಮ ಸುಕುಮಾರ್ ಚೌಗಲೆ ಅಂದ್ರೆ ನಮ್ಮ ಡಾಕ್ಟರ್ ಚೌಗಲೆ ಅವರು, ದೇವ್ರ ಚೌಗಲೆ ಅವರು ಅಂತ ನಾವು ನಮ್ಮ ಗೆಳೆಯರ ಪರವಾಗಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮತ್ತು ನಾವು ಅಷ್ಟೇ ಅವರ ಏನಾದ್ರೂ ನಮ್ಮ ಶಾರೀರಿಕ ಸಂಬಂಧ ನಮ್ದು ನಮ್ಗೆ ಏನಾದ್ರು ಒಂದು ತೊಂದರೆ ಇತ್ತಂದ್ರೆ ಅವ್ರಿಗೆ ನಾವು ಕೇಳ್ತೇವೆ, ಡಾಕ್ಟರ್ ನಾವು ಯಾವ ರೀತಿ ಇರಬೇಕು, ಹೆಂಗೆ ಇರ್ಬೇಕಂದ್ರೆ. ಅವ್ರು ನಗರತ ಟಿಪ್ಸ್ ಕೊಟ್ಟಿರ್ತಾರೆ. ಅವ್ರು ಭಾಳ ಆಡ್ತೀರಿ ತಿನ್ಬೇಡ್ರಿ, ವ್ಯವಸ್ಥಿತ ತಿಂದು ಬರ್ರಿ, ವ್ಯವಸ್ಥಿತ ಇರ್ತ ಬರ್ರಿ, ಅಷ್ಟು ಅವ್ರು ನಮ್ಗೆ ಮಾರ್ಗದರ್ಶನ ಐತಿ. ಆ ಆ ನಿಟ್ಟಿನಲ್ಲಿ ನಾವೆಲ್ಲ ಗೆಳೆಯರ ಬಳಗದವರು ಆ ಟಿಪ್ಸ್ಗಳನ್ನು ನಾವು ಎಲ್ಲ ಯಾವಾಗ ಯಾವಾಗ ಕೂಡಿದಾಗ ಅವ್ರ ಟಿಪ್ಸ್ ಇರ್ತಿರ್ತೈತಿ ಅದು. ಯಾಕಂದ್ರೆ ಇದು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಅದು ಎಲ್ಲ ಆಗೋದ್ರಿಂದ ಶಾರೀರಿಕ ಸಮಸ್ಯೆಗಳು ಭಾಳ ಆಗ್ತಾವ. ಅದಕ್ಕಾಗಿ ಡಾಕ್ಟರ್ಗಳು ನಾವು ಟಿಪ್ಸ್ ಯಾವಾಗಲೂ ಮೇಲೆ ಮೇಲೆ ತಗೋತಾ ಇರ್ತೀವಿ. ಮತ್ತು ಈಗ ನಾವು ಬರುವಾಗ ನಾವು ವೀರಭದ್ರ ದೇವರು, ನಮ್ಮ ಮನೆ ದೇವ್ರು ವೀರಭದ್ರ ಐತಿ, ಆ ವೀರಭದ್ರ ದೇವ್ರ ಆಶೀರ್ವಾದ ತೊಗೊಂಬಂದ ದೇವರ ನಮ್ಮ ಡಾಕ್ಟರ್ ಅವ್ರಿಗೆ ಆಯುಷ್ಯ ಹಚ್ಕೊಡ್ಲಿ, ಅವರ ದೀರ್ಘಾಯುಷ್ಯ ಇರಲಿ, ನಮ್ಮ ಜೊತೆ ಹಿಂಗ ನಡ್ಕೋತಿರ್ಲಿ, ಅವ್ರ ಕುಟುಂಬದವ್ರಿಗೂ ಆ ವೀರಭದ್ರ ದೇವರ ಆಶೀರ್ವಾದ ಇರಲಿ, ಮತ್ತು ನಗನತಿರ್ಲಿ, ಮತ್ತು ನೂರಾರು ಕಾಲ ಅವರ ಬದುಕು ಬಾಳೆ ಅಂತೇಳಿ ನಮ್ಮ ಗೆಳೆಯರ ಪರವಾಗಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಮತ್ತು ಇದೇ ರೀತಿ ನಮ್ಮ ಗೆಳೆತನ ಮುಂದುವರಿಲಿ. ನಮ್ಮ ಈ ಸಣ್ಣವರಂತ ಹೇಳಿ ನಮ್ಮನ್ನು ಬಿಡಬೇಡ, ನೀವು ಹಿರಿಯರಂತೇಳಿ ನಿಮ್ಮ ಮಾರ್ಗದರ್ಶನ ಇರಲಿ, ನಿಮ್ಮ ಜೊತೆ ನಾವು ಸದಾಕಾಲ ಬಾಳ್ತೀವಿ, ಸದಾಕಾಲ ಇರ್ತೀವಿ. ಇನ್ನೆರಡು ದಿವಸ ನಾವು ಬದುಕ್ತೀವಿ, ಎರಡು ದಿವಸ ನಾವು ಇಂಥ ಕಾರ್ಯಕ್ರಮ ಮಾಡ್ಕೋತ ಹೋಗೋಣ. ಮತ್ತು ನಿಮ್ಮ ಸುಖದಕ್ಕೆ ಒಳಗೆ ಎಲ್ಲ ಸುಖದ ಒಳಗೆ ನಮ್ಮ ಗೆಳೆಯರ ಒಳಗೆ ಎಲ್ಲ ಸುಖದ ಒಳಗೆ ನಾವು ಎಲ್ಲರೂ ಪಾಲ್ಗೊಳ್ತಾ ಹೋಗೋಣ ಅಂತ ಹೇಳಿ ಎಲ್ಲರಿಗೆ ನಾನು ಮತ್ತೊಮ್ಮೆ ನಮಸ್ಕಾರ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಡಾಕ್ಟರ್ ಡಾಕ್ಟರ್ ಸುಕುಮಾರ್ ಚೌಗುಲೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಡಾಕ್ಟರ್ ಸುಕುಮಾರ್ ಅವರ ನೈಂಟಿ ತ್ರೀದಾಗ ನಾನು ಶಿರಗುಪ್ಪ ಅಂಗಡಿ ತೆಗೆದ್ನಲ್ಲ, ಆಳೇಕ ಅದಕ್ಕಿಂತ ಪೈಲ ಹತ್ತು ವರ್ಷ ಅವ್ರು ಇದ್ರಲ್ಲಿ. ಅವಾಗ ಯಾವ ಥರ ಹೆಂಗೆ ಕಾಣ್ತೀರಿ, ಈಗಾದ್ರೂ ಭೀ ಅದೇ ಥರ ಹೆಂಗೆ ಕಾಣ್ತಾ ಇದ್ದಾರೆ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
डॉक्टर सुकुमार चौगुले यांचा आज वाढदिवस आहे आणि त्यांच्या वाढदिवसासाठी आमच्या ग्रुपच्या वतीने त्यांना शुभेच्छा देतो आणि त्यांच्या पुढच्या आयुष्यासाठी त्यांना सुख समृद्धी लाभो अशी इच्छा देवाकडे करून मी चार शब्द.
ಸುಕುಮಾರ್ ಚೌಗಲೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಡಾಕ್ಟರ್ ಚೌಗಲೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವತ್ತಿನ ದಿವಸ ನನ್ನ ಹುಟ್ಟುಹಬ್ಬದ ನಿಮಿತ್ತವಾಗಿ ನನ್ನ ಗೆಳೆಯರ ಬಳಗದಾದಂಥ ಎಲ್ಲ V I Ps, Shiraguppi V I Ps, V I Ps ಗೌಡ್ರು, ರುದ್ರಗೌಡ ಪಾಟೀಲ್, ಸದಾನಂದ ಗೌಡರು, ಡಾಕ್ಟರ್ ಕೋಟಿವಾಲೆ, ರಮಾಕಾಂತ್ ಬಾಡ್ಗೆ, ಅಡ್ವೊಕೇಟ್ ಪಾಟೀಲ್ ಅವರು, ಎ ಆರ್ ಪಾಟೀಲ್ ಅವರು, ನಂದಕುಮಾರ್ ಪಾಟೀಲ್ ಅವರು, ಮತ್ತು ನಮ್ಮ ಸಂಗೋಟಿ ಅವರು, ಪ್ರಶಾಂತ್ ಇದು ಮಿಂಚೆ ಅವರು, ಮತ್ತು ಪ್ರಶಾಂತ್ ಸಾಹಿಲ್ ಅವರು, ಮತ್ತು ದಯಾನಂದ ಘಾಟ್ಗೆ ಅವರು, ಸದುಗೌಡರು, ಇವರೆಲ್ಲರೂ ಕೂಡಿ ದಿಲೀಪ್ ಪಾಟೀಲ್ ಅವರು ತಮ್ಮ ವೇಳೆಯನ್ನು ತಕ್ಕೊಂಡು ಇಲ್ಲಿ ಯಡೂರು ಊರಿಗೆ ಬಂದು ನನ್ನ ಈ ಹುಟ್ಟುಹಬ್ಬವನ್ನು ಆಚರಿಸಕ್ಕೆ ಅವರ ಒಂದು ಬಹುಮೂಲ್ಯ ವೇಳೆಯನ್ನು ತಕ್ಕೊಂಡು ಬಂದದಕ್ಕಾಗಿ ಅವ್ರಿಗೆ ನಾ ನನ್ನ ಪರವಾಗಿ, ನನ್ನ ಕುಟುಂಬದ ಪರವಾಗಿ ಅವರಿಗೆಲ್ಲ ಹಾರ್ದಿಕ ಅಭಿನಂದನೆ ಹೇಳಿ, ಅವರು ಇದ್ರೊಳಗ ವೀರಭದ್ರೇಶ್ವರ ನನ್ನ ಜೊತೆ ಜೊತೆಗೆ ಅವ್ರಿಗೂ ಎಲ್ಲರಿಗೂ ಆಯು ಆರೋಗ್ಯವನ್ನು ವೀರಭದ್ರೇಶ್ವರ ಕೊಡ್ಲಿ ಅಂತ ಹೇಳಿ, ಮತ್ತೊಮ್ಮೆ ನಾವೆಲ್ಲರೂ ಇದೇ ಪ್ರಕಾರ ಒಂದು ಗುಟ್ಟದಿಂದ ಇರೋಣ ಅಂತ ಇಲ್ಲೆಲ್ಲರೂ ಹೇಳಿ, ನಾವು ಹಿಂಗೆ ಇರ್ತೀವಿ, ತಾವು ಎಲ್ಲ ನಮ್ಮ ಜೊತೆಗೆ ಇರಬೇಕು ಅಂತ ನಾನು ಅವ್ರಿಗೆ ವೀರಭದ್ರೇಶ್ವರಿಗೆ ಒಂದು ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈ ಸಮಯದಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಆರ್ ಎಸ್ ಪಾಟೀಲ್, ಶಿರಗುಪ್ಪಿ ಗ್ರಾಮದ ಹಿರಿಯ ಮುಖಂಡರಾದ ಸದುಗೌಡ ಪಾಟೀಲ್, ಖ್ಯಾತ ವೈದ್ಯರಾದ ಡಾಕ್ಟರ್ ನಿಜಲಿಂಗ್ ಕೋಟಿವಾಲೆ, ಮಂಗಾವತಿ ಗ್ರಾಮದ ಮುಖಂಡರಾದ ದಿಲೀಪ್ ಪಾಟೀಲ್, ಬಾಡ್ಗಿ ಇಲೆಕ್ಟ್ರಾನಿಕ್ಸ್ನ ಮಾಲೀಕರಾದ ರಮಾಕಾಂತ್ ಬಾಡ್ಗೆ, ಪ್ರಶಾಂತ್ ಟ್ರೇಡರ್ಸ್ನ ಮಾಲೀಕರಾದ ಪ್ರಶಾಂತ್ ಸೈಲ್, ವೆಂಕಟೇಶ್ ರೋಡ್ ಲೈನ್ಸ್ನ ಮಾಲೀಕರಾದ ದಯಾನಂದ್ ಮೆಣಚಿ, ವಕೀಲರಾದ ಎಆರ್ ಪಾಟೀಲ್, ಪ್ರಗತಿಪರ ಉದ್ಯಮಿಗಳಾದ ನಂದು ಪಾಟೀಲ್, ಜಿಪಿ ಆಟೋಕೇರ್ನ ಮಾಲೀಕರಾದ ದಯಾನಂದ್ ಘಾಟ್ಗೆ, ಪ್ರಗತಿಪರ ರೈತರಾದ ಮಲ್ಲಿಕಾರ್ಜುನ್ ಸಂಗೋಟೆ ಸೇರಿದಂತೆ ಮಿತ್ರವರ್ಗದವರು ಉಪಸ್ಥಿತರಿದ್ದರು. ಕಳೆದ ನಾಲ್ಕು ದಶಕಗಳಿಂದ ವೈದ್ಯಕೀಯ ಸೇವೆಯ ಜೊತೆಗೆ ಸಾಮಾಜಿಕ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಸುಕುಮಾರ್ ಚೌಗ್ಲೆ ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯ ಕರುಣಿಸಲಿ ಎಂದು, ಅವರ ಸಮಾಜ ಸೇವೆ ನಿರಂತರವಾಗಿದ್ದು ಅವರ ಕೀರ್ತಿ ಹೆಚ್ಚಿಸಲಿ ಎಂಬುದು ನಮ್ಮೆಲ್ಲರ ಹಾರೈಕೆ. ಪಂಚ್ ನ್ಯೂಸ್ಗಾಗಿ ಯಡೂರಿನಿಂದ ಬಸವರಾಜ್ ತಾರ್ದಾಳೆ.